ಹಾಯ್ ಎಲ್ಲರಿಗೂ, welcome back to my cooking channel. ನಾನಿವತ್ತು ನಿಮ್ಮ ಜೊತೆ ಒಂದು ಮಂಗಳೂರು ಸೌತೆಕಾಯಿ ಮಜ್ಜಿಗೆ ಹುಳಿ ರೆಸಿಪಿಯನ್ನು ಶೇರ್ ಮಾಡೋಣ ಅಂತ ಇದ್ದೇನೆ ಫ್ರೆಂಡ್ಸ್. ಸೊ ನೋಡಿ, ನಮ್ಮ ಕಡೆ ನಾವು ಯಾವ ರೀತಿ ಮಾಡ್ತೇನೆ ಅಂತ ನಾನು ಈ ವಿಡಿಯೋ ಮುಖಾಂತರ ನಿಮ್ಮ ಜೊತೆ ಶೇರ್ ಮಾಡ್ತೇನೆ. ಸೊ ಇದಕ್ಕೋಸ್ಕರ ನಾನಿಲ್ಲಿ ಒಂದು ಸೌತೆಕಾಯಿಯನ್ನು ಸಿಪ್ಪೆ ತೆಗೆದು ಈ ರೀತಿ ಕಟ್ ಮಾಡಿ ಒಂದು ಚಿಕ್ಕ ಬಾಣಲೆಗೆ ಹಾಕಿ ಬೇಯಲಿಕ್ಕೆ ಇಟ್ಟಿದ್ದೇನೆ. ಸೊ ಫ್ರೆಂಡ್ಸ್, ಮೊದಲ ಬಾರಿ ನನ್ನ ಚಾನಲನ್ನು ವೀಕ್ಷಿಸುತ್ತಿದ್ದವರು ಪ್ಲೀಸ್ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕೊನೆಯಲ್ಲಿ ಒಂದು ಲೈಕ್ ಕೊಡೋದನ್ನು ಕೂಡ ಮರಿಬೇಡಿ. ಅದಕ್ಕೆ ಮಸಾಲೆ ರುಬ್ಬುವುದಾದರೆ ನಾನು ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಸ್ವಲ್ಪ ಶುಂಠಿ, ಮತ್ತು ಇಲ್ಲಿ ಒಂದು ಎರಡು ಹಸಿಮೆಣಸು, ಸ್ವಲ್ಪ ತೆಂಗಿನ ತುರಿ, ಮತ್ತು ಇಲ್ಲಿ ಒಂದು ಸ್ಪೂನಷ್ಟು ಜೀರಿಗೆ, ಮತ್ತು ಒಂದು ಸ್ಪೂನಷ್ಟು ಇಲ್ಲಿ ನಾನು ದೋಸೆ ಅಕ್ಕಿಯನ್ನು ನೆನೆಸಿದ್ದೇನೆ. ನೋಡಿ, ಇದನ್ನೆಲ್ಲ ಮಿಕ್ಸಿ ಜಾರಿಗೆ ಹಾಕ್ತೇನೆ. ಕೆಲವೊಮ್ಮೆ ಕೆಲವರು ಕಡಲೆಬೇಳೆ ಸಹ ಉಪಯೋಗಿಸ್ತಾರೆ, ನಾನಿಲ್ಲಿ ಕಡಲೆಬೇಳೆ ಹಾಕೋದಿಲ್ಲ. ಈಗ ಸೌತೆಕಾಯಿಗೆ ಉಪ್ಪು ಹಾಕಿ ನಂತರ ಇಲ್ಲಿ ಮೊಸರಿಗೆ ನಾನಿಲ್ಲಿ ಗಟ್ಟಿ ಮೊಸರು ತಗೊಂಡಿದ್ದರಿಂದ ಮೊಸರನ್ನು ಸ್ವಲ್ಪ ತೆಳು ಮಾಡಬೇಕಾಗ್ತದೆ. ಇಲ್ಲಿ ಒಗ್ಗರಣೆಗೆ ಈ ರೀತಿ ತಗೊಂಡಿದ್ದೇನೆ. ಈಗ ಸೌತೆಕಾಯಿ ಕೂಡ ಚೆನ್ನಾಗಿ ಕುದಿ ಬರ್ತಾ ಉಂಟು. ಈಗ ರುಬ್ಬಿದಂತಹ ಮಸಾಲೆಯನ್ನು ಕೂಡ ಆ್ಯಡ್ ಮಾಡುವ. ನೋಡಿ, ಈಗ ಚೆನ್ನಾಗಿ ಸೌತೆಕಾಯಿ ಕುದಿ ಬರ್ತಾ ಉಂಟಲ್ಲ. ಸೊ ಈಗ ರುಬ್ಬಿದಂತಹ ಮಸಾಲೆಯನ್ನು ಆ್ಯಡ್ ಮಾಡಿ ನಾನು ಒಂದು ಸ್ವಲ್ಪ ಹೈ ಫ್ಲೇಮಲ್ಲಿ ಮೊದಲು ಇಡ್ತೇನೆ. ಇದು ನಮಗೆ ವೈಟ್ ರೈಸ್ ಜೊತೆ ಮತ್ತು ಈ ಉಷ್ಣ ಅಂದರೆ ಸ್ವಲ್ಪ ಬೇಸಿಗೆ ಕಾಲದಲ್ಲ ಈ ರೀತಿ ಮಜ್ಜಿಗೆ ಹುಳಿ ತಿನ್ನಲಿಕ್ಕೆ ತುಂಬ ರುಚಿ ಆಗ್ತದೆ, ತುಂಬ ಟೇಸ್ಟಿ ಕೂಡ ಆಗ್ತದೆ. ಊಟದ ಜೊತೆ ಈ ರೀತಿ ಎಲ್ಲ ನಾವು ಟ್ರೈ ಮಾಡಿದರೆ ಚೆನ್ನಾಗಿ ನೋಡಿ ಮಿಕ್ಸ್ ಮಾಡಿ ಸ್ವಲ್ಪ ಹೈ ಫ್ಲೇಮಲ್ಲಿ ಇಡ್ತೇನೆ. ಮೊಸರು ಹಾಕೋದಿಲ್ಲ ಈಗ, ನಾನು ಮೊಸರು ಯಾವಾಗ ಹಾಕ್ತೇನೆ ಅಂತ ಹೇಳ್ತೇನೆ. ಈಗ ಚೆನ್ನಾಗಿ ಮಿಕ್ಸ್ ಮಾಡುವ. ಇದು ನಮ್ಮದು ದೇವಸ್ಥಾನದಲ್ಲೆಲ್ಲ ಮಾಡುವಂತಹ ಮಜ್ಜಿಗೆ ಹುಳಿ ಸೇಮ್ ಅದೇ ರೀತಿಯಾದಂತಹ ಮಜ್ಜಿಗೆ ಹುಳಿ. ಮತ್ತು ಯಾವುದೇ ಫಂಕ್ಷನ್ ಇಲ್ಲಿ ಕೆಲವೊಮ್ಮೆ ಈ ಗೃಹ ಪ್ರವೇಶ ಮತ್ತು ಪೂಜೆ ಎಲ್ಲ ಇದ್ದರೆ ನೋಡಿ, ಈಗ ಮೊಸರನ್ನು ಕೂಡ ಆ್ಯಡ್ ಮಾಡ್ತೇನೆ. ಮೊಸರು ಹಾಕುವಾಗ ಏನು ಮಾಡಬೇಕಂದ್ರೆ ಸ್ವಲ್ಪ ಗ್ಯಾಸ್ ಫ್ಲೇಮ್ ತುಂಬ ಲೋ ಅಲ್ಲಿ ಇಡಬೇಕು. ಸೊ ಈ ಗೃಹ ಪ್ರವೇಶ ಮತ್ತು ಯಾವುದೇ ಪೂಜೆಯಲ್ಲಿರುವಾಗ ಇದೊಂದು ಕೆಲವೊಮ್ಮೆ ರೆಸಿಪಿಯನ್ನು ಕೆಲವರು ಪ್ರಿಪೇರ್ ಮಾಡ್ತಾರೆ. ಸೊ ನಮ್ಮ ಕಡೆ ನಾನು ಈ ರೀತಿ ಮಜ್ಜಿಗೆ ಹುಳಿ ಮಾಡ್ತಾಯಿದ್ದೇನೆ. ಬೇರೆ ಬೇರೆ ರೀತಿ ಕೂಡ ಮಾಡ್ತಾರೆ. ಈಗ ಸೌತೆಕಾಯಿಯಿಂದ, ಕುಂಬಳಕಾಯಿಯಿಂದ ಯಾವುದ್ರಲ್ಲೂ ಬೇಕಾದರೂ ನಾವು ಮಜ್ಜಿಗೆ ಹುಳಿಯನ್ನು ಪ್ರಿಪೇರ್ ಮಾಡ್ಬೋದು. ತುಂಬ ತಂಪು ದೇಹಕ್ಕೆ ಇದಂತೂ. ಸೊ ಇದಕ್ಕೊಂದು ಒಗ್ಗರಣೆಯನ್ನು ರೆಡಿ ಮಾಡುವ. ಇಲ್ಲಿ ಒಂದು ಸ್ಪೂನಷ್ಟು ಉದ್ದಿನಬೇಳೆ, ಜೀರಿಗೆ, ಸಾಸಿವೆ ಮತ್ತು ಒಂದು ಬ್ಯಾಡಗಿ ಮೆಣಸು ನೋಡಿ ಒಗ್ಗರಣೆ ಕೂಡ ಹಾಕಿದ್ದೇನೆ. ಸೊ ಫ್ರೆಂಡ್ಸ್, ಇವತ್ತು ನಾನು ಮಾಡಿರುವಂತಹ ಮಂಗಳೂರು ಸೌತೆಕಾಯಿ ಮಜ್ಜಿಗೆ ಹುಳಿ ರೆಸಿಪಿ ನಿಮಗೆ ಇಷ್ಟವಾದರೆ ಖಂಡಿತ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ರೀತಿಯೇ ಸಪೋರ್ಟ್ ಮಾಡಿ. ಸೊ ಇವತ್ತಿನ ರೆಸಿಪಿ ಮಂಗಳೂರು ಸೌತೆಕಾಯಿ ಮಜ್ಜಿಗೆ ಹುಳಿ ರೆಡಿ ಇದೆ. Thank you for watching.